ಎಲ್ರಿಗೂ ನಮಸ್ಕಾರ, SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ದಿನಾಂಕ 22/7/2024ರಂದು ಕ್ಲಾಸಿಕ್ ಸಂಸ್ಥೆ ಧಾರವಾಡ ಇವರು ನಡೆಸಿದಂತಹ ವಿಲೇಜ್ ಅಕೌಂಟೆಂಟ್ ಸಾಮಾನ್ಯ ಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡ್ತಾ ಹೋಗೋಣ. ಮುಂಬರುವ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಕೋನದಿಂದ ಈ ಪ್ರಶ್ನೆ ಪತ್ರಿಕೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಪ್ರಶ್ನೆ ಪತ್ರಿಕೆಯನ್ನು ವಾಟ್ಸಪ್ ಚಾನಲಲ್ಲಿ ಮತ್ತು ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡಿರ್ತೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಜೊತೆಗೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಮ್ಮ ವೆಬ್ಸೈಟ್ನ ಲಿಂಕ್ ಇದೆ, ಅಲ್ಲಿ ಹೋಗಿ ಮಾಡೆಲ್ ಪೇಪರ್ಸ್ಗಳನ್ನು ಕೂಡ, ಮಾಕ್ ಟೆಸ್ಟ್ಗಳನ್ನು ಕೂಡ ಅಟೆಂಡ್ ಮಾಡ್ಬೋದು. ಹಾಗೆ ಕಳೆದ 20 ತಿಂಗಳ ಪ್ರಚಲಿತ ವಿದ್ಯಮಾನಗಳು ಅಂದರೆ ಜನವರಿ 2023ರಿಂದ ಆಗಸ್ಟ್ 2024 ತನಕ 20 ತಿಂಗಳ ಕರೆಂಟ್ ಅಫೇರ್ಸ್ ಬೇಕು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲಿ ಹೆಚ್ಚಿನ ಮಾಹಿತಿಗೆ ವಾಟ್ಸಪ್ ಚಾನಲ್ ಲಿಂಕನ್ನು ಕೊಡಲಾಗಿದೆ, ಇಮೇಲನ್ನು ಕೊಡಲಾಗಿದೆ, QR ಕೋಡನ್ನು ಕೊಡಲಾಗಿದೆ. ಪೇಮೆಂಟನ್ನು ಮಾಡಿ ಸ್ಕ್ರೀನ್ಶಾಟನ್ನು ಕಳಿಸಿದ್ರೆ ಸಾಫ್ಟ್ ಕಾಪಿಯನ್ನು ನಿಮಗೆ ಕಳಿಸ್ಕೊಡ್ಲಾಗುತ್ತೆ. ಈ ವರ್ಷದ ನೋಟ್ಸ್ ಸಪರೇಟಾಗಿ ಅವೈಲೇಬಲ್ ಇದೆ, ಆಗಸ್ಟ್ ತಿಂಗಳ ನೋಟ್ಸ್ ಸಪರೇಟಾಗಿ ಅವೈಲೇಬಲ್ ಇರ್ತದೆ. ಸೊ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಹಸಿರು ಕ್ರಾಂತಿಯ ಹರಿಕಾರ ಎಂದು ಕರೆಯುವ MS Swaminathan ಅವರ ಕುರಿತು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. MS Swaminathan ಅವರಿಗೆ ಏಷ್ಯಾದ ನೊಬೆಲ್ ಎಂದೇ ಪ್ರಸಿದ್ಧವಾಗಿರುವ ರುಮೆನ್ ಮ್ಯಾಗನ್ಸೆ ಪುರಸ್ಕಾರವನ್ನು 1971ರಲ್ಲಿ ನೀಡಲಾಗಿದೆ. ಇವರಿಗೆ 1989ರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿಯನ್ನು ನೀಡಲಾಗಿದೆ. 1987ರಲ್ಲಿ ಮೊದಲ ವಿಶ್ವ ಆಹಾರ ಪ್ರಶಸ್ತಿಯನ್ನು ಇವರಿಗೆ ನೀಡಲಾಗಿದ್ದು, ಇವರು 2007ರಿಂದ 2013ರವರೆಗೆ ರಾಜ್ಯಸಭೆಯ ಸದಸ್ಯರಾಗಿ ಕಾರ್ಯನಿರ್ವಹಣೆಯನ್ನು ಮಾಡಿದ್ದಾರೆ. ಇವರು ನಮ್ಮ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಗುರುತಿಸಲ್ಪಡುವ ಸ್ವಾಮಿನಾಥನ್ ಅವರ ಕುರಿತು ವಿವರಣೆಗಳಾಗಿವೆ. ಸೊ ಮೊದಲ ಹೇಳಿಕೆ ರೆಮನ್ ಮ್ಯಾಗ್ಸೆಸೆ ಪುರಸ್ಕಾರ 1971 ಸರಿ ಇದೆ. 1989ರಲ್ಲಿ ಪದ್ಮವಿಭೂಷಣ ನಮ್ಮ ದೇಶದ ಎರಡನೇ ಅತ್ಯುನ್ನತ ನಾಗರಿಕ ಗೌರವ, ಇದು ಕೂಡ ಸರಿ ಇದೆ. ಮೊದಲ ವಿಶ್ವ ಆಹಾರ ಪುರಸ್ಕಾರ 1987, ಇದು ಕೂಡ ಸರಿ ಇದೆ. ಮತ್ತು 2007ರಿಂದ 13 ತನಕ ರಾಜ್ಯಸಭೆ ಸದಸ್ಯರಾಗಿ ಇವರು ಕೆಲಸವನ್ನು ಮಾಡಿದ್ದಾರೆ. ಹಾಗೂ ಮರಣೋತ್ತರವಾಗಿ 2024ರಲ್ಲಿ ಸ್ವಾಮಿನಾಥನ್ ಅವರಿಗೆ ಭಾರತ ರತ್ನ, ದೇಶದ ಅತ್ಯುನ್ನತ ನಾಗರಿಕ ಗೌರವವನ್ನು ಕೂಡ ಕೊಡಲಾಗಿದೆ. 2024ರಲ್ಲಿ ಸ್ವಾಮಿನಾಥನ್ ಅವರಿಗೆ ದೇಶದ ಅತ್ಯುನ್ನತ ನಾಗರಿಕ ಗೌರವವನ್ನು ಕೊಡಲಾಗಿರೋದ್ರಿಂದ ಇವರ ಕುರಿತು ಪ್ರಶ್ನೆ ಬಂದರೆ ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟು. ಇನ್ನು ಎರಡನೇ ಪ್ರಶ್ನೆ, ಚೌಧರಿ ಚರಣ್ ಸಿಂಗ್ ಜನ್ಮದಿನ ಡಿಸೆಂಬರ್ 23ರನ್ನ ರಾಷ್ಟ್ರೀಯ ರೈತರ ದಿನ ಅಂತ ಆಚರಣೆ ಮಾಡ್ತೀವಿ. 1953ರಂದು ಭೂ ಹಿಡುವಳಿಯ ಬಲವರ್ಧನೆ ಕಾಯ್ದೆಗೆ ಜಾರಿಗೆ ಇವರ ಆಡಳಿತದಲ್ಲಿ ತರಲಾಯಿತು. ಉತ್ತರ ಪ್ರದೇಶದ ಜಮೀನ್ದಾರಿ ಮತ್ತು ಭೂ ಸುಧಾರಣಾ ಕಾಯ್ದೆಗಳನ್ನು ಇವರು ಜಾರಿಗೊಳಿಸಿದ್ರು. ಸೊ ಇವ್ರಿಗೆ ಸಂಬಂಧಪಟ್ಟ ಮೂರು ಹೇಳಿಕೆಗಳಿದೆ. ಚೌಧರಿ ಚರಣ್ ಸಿಂಗ್ ಯಾರು ಅಂದರೆ ಭಾರತದ ಪ್ರಖ್ಯಾತ ರಾಜಕಾರಣಿ, ಸ್ವಾತಂತ್ರ್ಯ ಹೋರಾಟಗಾರರು. 1979ರಿಂದ 80ರ ತನಕ ಒಂದು ವರ್ಷಗಳ ಕಾಲ ಭಾರತದ 5ನೇ ಪ್ರಧಾನಮಂತ್ರಿಗಳಾಗಿ ಕೆಲಸವನ್ನು ಮಾಡಿರ್ತಾರೆ. ಹಾಗೂ 79ರ ಕಾಲಘಟ್ಟದಲ್ಲಿ ಭಾರತದ ಮೂರನೇ ಉಪ ಪ್ರಧಾನಮಂತ್ರಿಗಳಾಗಿ ಕೂಡ ಕೆಲಸವನ್ನು ಮಾಡ್ತಾರೆ ಹಾಗೂ ಉತ್ತರ ಪ್ರದೇಶದ 5ನೇ ಮುಖ್ಯಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸುತ್ತಾರೆ ಚೌಧರಿ ಚರಣ್ ಸಿಂಗ್ ಅವರು. ಇವರ ಜನ್ಮದಿನವಾದ ಡಿಸೆಂಬರ್ 23ರನ್ನ ರಾಷ್ಟ್ರೀಯ ರೈತರ ದಿನ ಅಂತ ಆಚರಣೆ ಮಾಡ್ತೀವಿ. ಹೇಳಿಕೆ ಸರಿ. ಹಾಗೆ 1953ರಂದು ಭೂ ಹಿಡುವಳಿಯ ಬಲವರ್ಧನೆ ಕಾಯ್ದೆ ಜಾರಿ ಮಾಡಿದ್ರು. ಈ ಹೇಳಿಕೆ ಕೂಡ ಸರಿ. ಹಾಗೂ ಮೂರನೇ ಹೇಳಿಕೆ ಏನಿದೆ, ಜಮೀನ್ದಾರಿ ಮತ್ತು ಭೂ ಸುಧಾರಣಾ ಕಾಯ್ದೆಗಳನ್ನ ಜಾರಿ ತಂದ್ರು, ಇದು ಕೂಡ ಸರಿ ಇರೋದ್ರಿಂದ ಆಪ್ಷನ್ 3 ABC ಸರಿ. ಆ ಮೊದಲನೇ ಪ್ರಶ್ನೆಗೂ ಕೂಡ ಆಪ್ಷನ್ 3 ABC ಅಂದ್ರೆ ಮೂರು ಹೇಳಿಕೆಗಳು ಕೂಡ ಸರಿಯಾಗಿರ್ತವೆ. ದಕ್ಷಿಣ ಭಾರತದಿಂದ ಪ್ರಧಾನಿ ಸ್ಥಾನಕ್ಕೇರಿದ ದೇಶದ ಮೊದಲ ಪ್ರಧಾನಮಂತ್ರಿ ಯಾರು? ಸೊ ಪ್ರಶ್ನೆಗೆ ಸರಿಯಾದ ಉತ್ತರ PV Narasimha Rao ಅವರು ದಕ್ಷಿಣ ಭಾರತದಿಂದ ಪ್ರಧಾನಮಂತ್ರಿ ಸ್ಥಾನಕ್ಕೇರಿದ ದೇಶದ ಮೊದಲ ಪ್ರಧಾನಮಂತ್ರಿಗಳು. ಸೊ ಪ್ರಧಾನಮಂತ್ರಿ ಹುದ್ದೆಗೇರಿದಂತಹ ಕನ್ನಡಿಗರು HD Deve Gowda ಅವರು. ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ಕಾಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ ಯಾವ ಟೈಮ್ ಲೈನ್ ಇಂದ ಯಾವ ಟೈಮ್ ಲೈನ್ ತನಕ ನಮ್ಮ HD Deve Gowda ಅವರು ದೇಶದ ಪ್ರಧಾನಮಂತ್ರಿಗಳಾಗಿದ್ರು ಅಂತ ಉತ್ತರವನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನೆಕ್ಸ್ಟ್, ಗ್ರಾಹಕ ಬೆಲೆ ಸೂಚ್ಯಾಂಕ ಆಧಾರಿತ ಹಣದುಬ್ಬರವು ಯಾವ ಹಂತದಲ್ಲಿ ನಿಗದಿತ ಗುರಿಯತ್ತ ಸಾಗುತ್ತಿದೆ? ಇದು ಮಧ್ಯಮ ಹಂತದಲ್ಲಿರಬೇಕಾದ್ರೆ ನಿಗದಿತ ಗುರಿಯತ್ತ ಸಾಗುತ್ತೆ ಗ್ರಾಹಕ ಬೆಲೆ ಸೂಚ್ಯಾಂಕ. ಫುಟ್ಬಾಲ್ ತಾರೆಯಾದ ಆಂಡ್ರಿಯನ್ ಬ್ರೀಮ್ ಇತ್ತೀಚೆಗೆ ನಿಧನ ಹೊಂದಿದ್ದಾರೆ. ಅವರು ಯಾವ ದೇಶದವರು? ಯಾವ ದೇಶದವನ್ನು ಪ್ರತಿನಿಧಿಸ್ತಾ ಇದ್ರು ಅವರು? ಫುಟ್ಬಾಲ್ ತಾರೆ ಆಂಡ್ರಿಯನ್ ಬ್ರೀಮ್. ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ಜರ್ಮನ್ ಅವರು, ಜರ್ಮನಿಯವರು. ಮೂಕಾಂಬಿಕಾ ವನ್ಯಜೀವಿ ಅಭಯಾರಣ್ಯ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ಮುಂದಿನ ಪ್ರಶ್ನೆ. ಪ್ರಶ್ನೆಗೆ ಸರಿಯಾದ ಉತ್ತರ Udupi. Before memory fades, the state of nations, God save the honourable Supreme Court ಈ ಕೆಳಕಂಡ ಕೃತಿಗಳು ಕೆಳಗಿನ ಯಾರ ಆತ್ಮಕಥನಗಳಾಗಿವೆ? ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 ಫಾಲಿ ಎಸ್ ನಾರಿಮನ್. ಇವ್ರದ್ದು before memory fades, the state of nations, God save the honourable Supreme Court ಈ ಎಲ್ಲ ಕೃತಿಗಳು ನಾರಿಮನ್ ಅವ್ರದ್ದಾಗಿರುತ್ತೆ. ಮುಂದಿನ ಪ್ರಶ್ನೆ, ವನ್ಯಜೀವಿಗಳ ದಾಳಿಯಿಂದ ಮೃತಪಟ್ಟ ಕುಟುಂಬಕ್ಕೆ ನೀಡುವ ಪರಿಹಾರವನ್ನ 5 ಲಕ್ಷದಿಂದ ಎಷ್ಟು ಲಕ್ಷಗಳಿಗೆ ಏರಿಸಲಾಗಿದೆ? ಸೊ 5 ಲಕ್ಷದಿಂದ 10 ಲಕ್ಷ ರೂಪಾಯಿಗಳಿಗೆ ಏರಿಕೆ ಮಾಡಲಾಗಿದೆ. ಮದ್ಯ ಸೇವನೆ ತಪಾಸಣೆ ಉಪಕರಣವನ್ನ ಅಭಿವೃದ್ಧಿಪಡಿಸಿದಂತ IITಯನ್ನು ಗುರುತಿಸಿ.
IIT Jodhpur. ಕೃತಕ ಬುದ್ಧಿಮತ್ತೆ ಮತ್ತು ಡಿಜಿಟಲ್ ತಂತ್ರಜ್ಞಾನದ ವಲಯದಲ್ಲಿ ಲಿಂಗ ಅಸಮಾನತೆಯ ನಿರ್ಮೂಲನೆಗಾಗಿ ಮೈಕ್ರೋಸಾಫ್ಟ್ ಕಂಪನಿ ಯಾವ ಕಾರ್ಯಕ್ರಮವನ್ನು ರೂಪಿಸಿದೆ? ಕೋಡ್ ವಿತೌಟ್ ಬ್ಯಾರಿಯರ್ ಅನ್ನೋ ಒಂದು ಕಾರ್ಯಕ್ರಮವನ್ನ, ಪ್ರೋಗ್ರಾಮ್ ಅನ್ನ ಅದು ರೂಪಿಸಿದೆ. ಜೀತ ಪದ್ಧತಿ ನಿರ್ಮೂಲನಾ ದಿನ ಎಂದು ಕೆಳಕಂಡ ಯಾವ ದಿನವನ್ನು ಆಚರಿಸುತ್ತೇವೆ? ಫೆಬ್ರವರಿ 9. ಸೌದಿ ಅರೇಬಿಯಾದ ರಿಯಾದ್ನಲ್ಲಿ ಆಯೋಜಿಸಿದ್ದ ವಿಶ್ವ ರಕ್ಷಣಾ ಪ್ರದರ್ಶನ 2024ರಲ್ಲಿ ಭಾರತದ ಸಶಸ್ತ್ರ ಪಡೆಯಲ್ಲಿ ಮುಂಚೂಣಿಯ ಹುದ್ದೆಯಲ್ಲಿರುವ ಭಾರತೀಯ ಮಹಿಳೆಯನ್ನು ಗುರುತಿಸಿ. ಸೊ ಇದರಲ್ಲಿ ಭಾವನಾ ಕಾಂತ್ ಅವರು ಭಾರತೀಯ ವಾಯುಪಡೆಯ ಸ್ಕ್ವಾಡ್ರನ್ ಲೀಡರ್ ಆಗಿದ್ದಾರೆ. ಪೂನಂ ಡೋಮಿಂಗ್ ಭಾರತೀಯ ಸೇನೆಯ ಕರ್ನಲ್ ಆಗಿರ್ತಾರೆ. ಅನು ಪ್ರಕಾಶ್ ನೌಕಾಪಡೆಯ ಲೆಫ್ಟಿನೆಂಟ್ ಕಮಾಂಡರ್ ಆಗಿರ್ತಾರೆ. ಎಲ್ಲರೂ ಕೂಡ ಇದರಲ್ಲಿ ಇದು ಮುಂಚೂಣಿಯಲ್ಲಿದ್ದರು. ಹಾಗಾಗಿ ಮೇಲಿನ ಎಲ್ಲರೂ. ದೇಶದ ಆರ್ಥಿಕತೆ ವೃದ್ಧಿಯಾಗುತ್ತಿರುವ ಹಿನ್ನೆಲೆಯಲ್ಲಿ ಪ್ರವಾಸೋದ್ಯಮಕ್ಕೆ ಇನ್ನಷ್ಟು ಉತ್ತೇಜನ ನೀಡುವ ಸಲುವಾಗಿ ಫೆಬ್ರವರಿ 4ರಂದು ಭಾರತೀಯರಿಗೆ ವೀಸಾ ಅಗತ್ಯವಿಲ್ಲವೆಂದು ಹೇಳಿದಂಥ ರಾಷ್ಟ್ರ ಯಾವುದು? ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ 14ನೇ ಪ್ರಶ್ನೆ ಆಯ್ಕೆ 2, ಇರಾನ್. ರಾಷ್ಟ್ರೀಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಪರಿಷತ್ ಕೊಡುವ 2023-24ನೇ ಸಾಲಿನ ರಾಷ್ಟ್ರೀಯ ಶೈಕ್ಷಣಿಕ ನಾವೀನ್ಯತೆ ಪುರಸ್ಕಾರಕ್ಕೆ ಕರ್ನಾಟಕ ರಾಜ್ಯದಿಂದ ಆಯ್ಕೆಯಾದ ಶಿಕ್ಷಕರ ಸಂಖ್ಯೆ ಎಷ್ಟು? ಒಟ್ಟು 5 ಜನ ಶಿಕ್ಷಕರನ್ನ ಕರ್ನಾಟಕ ರಾಜ್ಯದಿಂದ ಆಯ್ಕೆ ಮಾಡಲಾಗಿದೆ. ಕೌಶಲ್ಯ ಅಭಿವೃದ್ಧಿ ಇಂಟರ್ನ್ಶಿಪ್ ಸ್ಕೀಮ್ ಕುರಿತು ಹೇಳಿಕೆಗಳನ್ನು ಗಮನಿಸಿ ಮತ್ತು ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತ ಪ್ರಶ್ನೆಯಾಗಿದೆ. 21ರಿಂದ 24 ವಯಸ್ಸಿನವರೆಗೆ ತರಬೇತಿಯನ್ನು ಈ ಸ್ಕೀಮ್ನಲ್ಲಿ ಕೊಡಲಾಗುತ್ತೆ, ಹೇಳಿಕೆ ಸರಿ ಇದೆ. 12 ತಿಂಗಳ ಅವಧಿ ಇರುತ್ತೆ, ಹೇಳಿಕೆ ಸರಿ ಇದೆ. 500 ಉನ್ನತ ಕಂಪನಿಗಳಲ್ಲಿ ಇಂಟರ್ನ್ಶಿಪ್ ಅನ್ನು ಕೊಡಲಾಗುತ್ತೆ, ಸರಿ ಇದೆ. 5,000 ಮಾಸಿಕ ಗೌರವಧನ ಇರುತ್ತೆ, ಈ ಹೇಳಿಕೆ ಕೂಡ ಸರಿ. ಆಯ್ಕೆ 2, ಮೇಲಿನ ಎಲ್ಲ ಹೇಳಿಕೆಗಳು ಕೂಡ ಕೌಶಲ್ಯ ಅಭಿವೃದ್ಧಿ ಇಂಟರ್ ಸ್ಕೀಮ್ಗೆ ಸಂಬಂಧಪಟ್ಟಂಗೆ ಸರಿಯಾಗಿವೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. 17ನೇದು, ಕಾಜಿ ನಿಮು ಅಸ್ಸಾಂ ರಾಜ್ಯದ ಹಣ್ಣಿನ ಕುರಿತು ಹೇಳಿಕೆಗಳಿವೆ. ಕಾಜಿ ನಿಮು ಸಿಟ್ರಸ್ ಲೆಮನ್ ಹಣ್ಣನ್ನ ರಾಜ್ಯದ ಹಣ್ಣೆಂದು ಅಸ್ಸಾಂ ಸರ್ಕಾರ ಘೋಷಣೆ ಮಾಡಿದೆ. ನಿಂಬೆ ಜಾತಿಗೆ ಸೇರಿದ ಕಾಜಿ ನಿಮು ಅಸ್ಸಾಂನಲ್ಲಿ ಸಿಗುವ ಒಂದು ವಿಶೇಷ ಫಲವಾಗಿದೆ. ನಮ್ಮ ಕರೆಂಟ್ ಅಫೇರ್ಸ್ ವಿಡಿಯೋದಲ್ಲಿ ಈ ಕ್ವಶನ್ ಅನ್ನು ಕವರ್ ಮಾಡಿದ್ದೀನಿ ಡೀಟೇಲ್ ಆಗಿ. 2016ರಲ್ಲಿ GI tag ಮತ್ತು ಕಾಜಿ ನೀಮು ಅಸ್ಸಾಂನ ಪ್ರಮುಖ ಬೆಳೆಯಾಗಿದೆ. ಅಂದ್ರೆ 2016ರಲ್ಲಿ GI tag ಸಿಕ್ಕಿದೆ, ಜಿಯೋಗ್ರಫಿಕಲ್ ಇಂಡಿಕೇಶನ್ ಟ್ಯಾಗ್, ಭೌಗೋಳಿಕ ಸೂಚ್ಯಂಕ ಅಂತ ಏನು ಕರಿತೀವಿ, ಅದರ ವಿಶೇಷ ಟ್ಯಾಗ್ ಅನ್ನ 2016ರಲ್ಲಿ ಪಡ್ಕೊಂಡಿದೆ. ಕಾಜಿ ನೀಮು ಅಸ್ಸಾಂನ ಪ್ರಮುಖ ಬೆಳೆ. ಈ ಮೇಲಿನ ಎಲ್ಲ ಹೇಳಿಕೆಗಳು ಕೂಡ ಸರಿ ಇರೋದ್ರಿಂದ ಆಪ್ಷನ್ 4 ಮೇಲಿನ ಎಲ್ಲವೂ ಸರಿಯಾದ ಹೇಳಿಕೆಗಳಾಗಿವೆ.
ಮುಂದಿನ ಪ್ರಶ್ನೆ, ಬಹುನಿರೀಕ್ಷಿತ IPL 2024ನೇ ಆವೃತ್ತಿ ಎಷ್ಟನೇದಾಗಿತ್ತು? ಈ ವರ್ಷ IPL ಏನು ಕನ್ಕ್ಲೂಡ್ ಆಗಿದೆ, ಅದರ ಎಷ್ಟನೇ ಆವೃತ್ತಿ ಇದೆ? IPL ಕುರಿತು ಹಲವಾರು ಪ್ರಶ್ನೆಗಳನ್ನ ನಿಮಗೆ ಕೇಳ್ಬೋದು. ಸೊ ಈ ಬಾರಿ 17ನೇ ಆವೃತ್ತಿಯನ್ನ ಆಯೋಜನೆ ಮಾಡಲಾಗಿದೆ 2024ರಲ್ಲಿ. 22 ಮಾರ್ಚ್ 2024ರಿಂದ 26 ಮೇ 2024ರ ತನಕ ಆಯೋಜನೆ ಮಾಡಲಾಗಿತ್ತು. ಇದನ್ನು ಅಡ್ಮಿನಿಸ್ಟ್ರೇಟ್ ಮಾಡಿಸ್ತಕ್ಕಂತಹ ಸಂಸ್ಥೆ BCCI, Board of Control for India in Cricket ಅಂತ ಕರಿತೀವಿ. ಇದು T20 ಫಾರ್ಮ್ಯಾಟಲ್ಲಿ ಇರುತ್ತೆ, ಅಂದರೆ 20 ಓವರ್ಗಳ ಪಂದ್ಯಾವಳಿ ಆಗಿರುತ್ತೆ. ಗ್ರೂಪ್ ಸ್ಟೇಜ್ ಮತ್ತು ಪ್ಲೇ ಆಫ್ಸ್ ಅಂತ ಇರುತ್ತೆ. ಸೊ ಈ ಬಾರಿ 2024ರ 17ನೇ ಆವೃತ್ತಿಯ IPL ಅನ್ನ ಗೆದ್ದಂಥ ತಂಡ KKR, Kolkata Knight Riders. Runner up ಆದಂಥ ತಂಡ ಸನ್ ರೈಸರ್ಸ್ ಹೈದರಾಬಾದ್. ಒಟ್ಟು ಭಾಗವಹಿಸಿದಂಥ ತಂಡಗಳ ಸಂಖ್ಯೆ 10, ಒಟ್ಟು ನಡೆದಂಥ ಪಂದ್ಯಗಳ ಸಂಖ್ಯೆ 74. ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಅನ್ನೋ ಪುರಸ್ಕಾರವನ್ನ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡ ಚಾಂಪಿಯನ್ ತಂಡದ ಆಟಗಾರ ಸುನಿಲ್ ನಾರಾಯಣ್ ಅವರಿಗೆ ಕೊಡಲಾಗಿದೆ. ಮೋಸ್ಟ್ ವ್ಯಾಲ್ಯೂಬಲ್ ಪ್ಲೇಯರ್ ಅಂದ್ರೆ ಆ ಟೂರ್ನಮೆಂಟ್ ಉದ್ದಕ್ಕೂ ಅತ್ಯಂತ ಹೆಚ್ಚು ಪ್ರದರ್ಶನವನ್ನು ಕೊಟ್ಟಂತವರು, ಬ್ಯಾಟಿಂಗ್ ಮತ್ತು ಬೌಲಿಂಗ್ ಮೂಲಕ ಅತ್ಯುತ್ತಮ ಪ್ರದರ್ಶನವನ್ನು ಕೊಟ್ಟಿರುವಂತಹ ಸುನಿಲ್ ನಾರಾಯಣ್ ಅವರಿಗೆ ಈ ಪುರಸ್ಕಾರ ಹೋದ್ರೆ, ಪರ್ಪಲ್ ಕ್ಯಾಪ್ ಮತ್ತು ಆರೆಂಜ್ ಕ್ಯಾಪ್ ಅಂತ. ಆರೆಂಜ್ ಕ್ಯಾಪ್ ಅಂದ್ರೆ ಅತಿ ಹೆಚ್ಚು ರನ್ ಗಳಿಸಿದಂಥ ಆಟಗಾರನಿಗೆ ಕೊಡಲಾಗುತ್ತೆ. RCB ತಂಡವನ್ನು ಪ್ರತಿನಿಧಿಸುವ ವಿರಾಟ್ ಕೊಹ್ಲಿ ಅವರಿಗೆ ಈ ಬಾರಿ ಪರ್ಪಲ್ ಕ್ಯಾಪ್, ಆರೆಂಜ್ ಕ್ಯಾಪ್ ಸಿಕ್ಕಿದೆ. 741 ರನ್ಗಳನ್ನು ಅವರು ಈ ಆವೃತ್ತಿಯಲ್ಲಿ ಗಳಿಸಿರ್ತಾರೆ. ಇನ್ನು ಕಿಂಗ್ಸ್ 11 ಪಂಜಾಬ್ ತಂಡದ ಹರ್ಷಲ್ ಪಟೇಲ್ ಅವರಿಗೆ 24 ವಿಕೆಟ್ಗಳನ್ನು ಈ ಟೂರ್ನಮೆಂಟ್ನಲ್ಲಿ ಪಡೆದು ಅತಿ ಹೆಚ್ಚು ವಿಕೆಟ್ಗಳನ್ನು ಪಡೆದಿರೋದ್ರಿಂದ ಪರ್ಪಲ್ ಕ್ಯಾಪ್ ಅನ್ನು ಅವರಿಗೆ ಕೊಡಲಾಗಿದೆ. ಇಷ್ಟು ಮಾಹಿತಿಗಳು IPL ಕುರಿತು ನಿಮಗೆ ಗೊತ್ತಿರಬೇಕಾಗುತ್ತೆ, ಎಕ್ಸಾಮಲ್ಲಿ ಕೇಳೋ ಸಾಧ್ಯತೆಗಳು ಹೆಚ್ಚಿವೆ. ನೆಕ್ಸ್ಟ್, ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಮತ್ತು ಉತ್ತರವನ್ನು ನೀಡುವಂತಹ ಪ್ರಯತ್ನವನ್ನು ಮಾಡಬಹುದು. ಅನಂತ್ ಅಂಬಾನಿ ಅವರಿಂದ ಪ್ರಾಣಿ ರಕ್ಷಣೆ, ಆರೈಕೆ, ಸಂರಕ್ಷಣೆ ಮತ್ತು ಪುನರ್ವಸತಿಗಾಗಿ ವನತಾರ ಯೋಜನೆ ಘೋಷಣೆಯಾಗಿದೆ. ಈ ಯೋಜನೆಯು ಗುಜರಾತಿನ ರಿಲಯನ್ಸ್ ಚಾಮ್ ನಗರ ರಿಫೈನರಿ ಗ್ರೀನ್ಲ್ಯಾಂಡ್ನಲ್ಲಿ ಪ್ರಾರಂಭವಾಗಿದೆ. ವನತಾರ ಎಂದರೆ ಕಾಡಿನ ನಕ್ಷತ್ರ ಎನ್ನುವ ಅರ್ಥವನ್ನ ನೀಡುತ್ತದೆ. ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ಮೇಲಿನ ಮೂರು ಹೇಳಿಕೆಗಳು ಕೂಡ ಸರಿ ಇದೆ, ಹಾಗಾಗಿ ಮೇಲಿನ ಎಲ್ಲವೂ ಸರಿ. ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷೆಯ ಅನ್ನಭಾಗ್ಯ ಯೋಜನೆ ಜಾರಿಗೊಳಿಸಿದಂತ ವರ್ಷ? ಪ್ರಶ್ನೆಗೆ ಸರಿಯಾದ ಉತ್ತರ ಜುಲೈ 2013. ಸಿದ್ದರಾಮಯ್ಯನವರು ಮೊಟ್ಟ ಮೊದಲನೇ ಬಾರಿಗೆ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಜಾರಿಗೆ ತಂದಂತಹ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಅನ್ನಭಾಗ್ಯ. ಪ್ರತಿಯೊಂದು ಕುಟುಂಬಕ್ಕೂ ಆಹಾರ ಭದ್ರತೆ ಜೊತೆಗೆ ಪೌಷ್ಟಿಕಯುಕ್ತ ಆಹಾರ ಸೇವಿಸುವುದರ ಮೂಲಕ ಸೇವಿಸಬೇಕು ಅಂತ ಹೇಳಿ ಯಾವ ಯೋಜನೆಯನ್ನು ಅನುಷ್ಠಾನ ಮಾಡಲಾಗಿದೆ?
ಹಸಿವು ಮುಕ್ತ ಕರ್ನಾಟಕ ಅನ್ನೋ ಸ್ಕೀಮನ್ನ ಜಾರಿಗೆ ತರಲಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್, ನೋಡ್ಕೊಂಡಿರಿ. ಕರ್ನಾಟಕದಲ್ಲಿ ಹರಿಯುವ ಕೃಷ್ಣ ಮತ್ತು ಕಾವೇರಿ ಸೇರಿದಂತೆ ದೇಶದ ಎಲ್ಲ ನದಿ ಪಾತ್ರಗಳ ಸ್ವಚ್ಛತಾ ಕಾರ್ಯ ಕೈಗೊಂಡಿರುವ ಕೇಂದ್ರ ಸರ್ಕಾರ ಎಷ್ಟು ನದಿಗಳನ್ನ ಸ್ವಚ್ಛತೆ ಮಾಡೋದಕ್ಕೆ ಮುಂದಾಗಿದೆ? ಸೊ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ 3, 6 ನದಿಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ತೆಲಂಗಾಣದ ನೆಲ್ಲೂಂಡು ಜಿಲ್ಲೆಯಲ್ಲಿ ಮುದಿಮಾಣಿಕ್ಯಂ ಎಂಬ ಗ್ರಾಮದಲ್ಲಿ 1200ರಿಂದ 1300 ವರ್ಷಗಳ 2 ದೇವಾಲಯಗಳು ಪತ್ತೆಯಾಗಿವೆ. ಇವು ಯಾವ ರಾಜವಂಶಸ್ಥರಿಗೆ ಸಂಬಂಧಪಟ್ಟಿವೆ? ಇಂಪಾರ್ಟೆಂಟ್ ಕ್ವಶನ್ ಇದು, ಮುಂಬರುವ ದಿನಗಳಲ್ಲಿ ಕೇಳುವ ಸಾಧ್ಯತೆಗಳು ಕೂಡ ಇದೆ. ಸರಿಯಾದ ಉತ್ತರ ಚಾಲುಕ್ಯರು, ಕಲ್ಯಾಣಿ ಚಾಲುಕ್ಯರು. ಅಗ್ನಿಶಿಲೆಗಳು ಮತ್ತು ಕಣಶಿಲೆಗಳು ಶಾಖ ಮತ್ತು ಒತ್ತಡದಿಂದ ರಾಸಾಯನಿಕವಾಗಿ ಮತ್ತು ಭೌತಿಕವಾಗಿ ಬದಲಾವಣೆ ಹೊಂದಿ ರೂಪಾಂತರ ಶಿಲೆಗಳಾಗುತ್ತವೆ. ಹಾಗಾದರೆ ಸುಣ್ಣದ ಕಲ್ಲು ಯಾವ ಶಿಲೆಯಾಗಿ ರೂಪಾಂತರ ಹೊಂದುತ್ತದೆ? ಇದು ಗ್ರಾಫೈಟ್ ಆಗಿ ರೂಪಾಂತರ ಹೊಂದುತ್ತೆ. ಈ ಕೆಳಗಿನ ಯಾವುದು ಭೂಕಂಪನದ ಅಲೆಯಲ್ಲ? ವಿ ಅಲೆಗಳು ಅಂತ ಏನ್ ಕರಿತೀವಿ, ಇದು ಭೂಕಂಪನದ ಅಲೆ ಆಗಿರೋದಿಲ್ಲ. ಪರಮಾಣು ವಿದಳನ ನ್ಯೂಕ್ಲಿಯರ್ ಫಿಷನ್ ಕ್ರಿಯೆಯಿಂದಾಗಿ ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ಶಕ್ತಿ ಉತ್ಪಾದನೆಯಾಗುತ್ತದೆ. ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ಟೈಟಾನಿಯಂ ಅನ್ನ ಇಂಧನವಾಗಿ ಬಳಸುತ್ತಾರೆ. ಈ ಎರಡು ಹೇಳಿಕೆಗಳನ್ನು ನೋಡ್ಕೊಂಡಿರಿ. ಸೊ ಇದರಲ್ಲಿ ಆಯ್ಕೆ 1 ಮಾತ್ರ ಸರಿ. ನ್ಯೂಕ್ಲಿಯರ್ ಫಿಷನ್ ಕ್ರಿಯೆಯಿಂದಾಗಿ ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ಶಕ್ತಿ ಉತ್ಪಾದನೆ ಆಗುತ್ತೆ ಅನ್ನೋ ಹೇಳಿಕೆ ಸರಿ ಇದೆ. ಟೈಟಾನಿಯಂ ಅನ್ನ ಇಂಧನವಾಗಿ ಬಳಸ್ತಾರೆ ಅನ್ನೋ ಹೇಳಿಕೆ ತಪ್ಪಾಗಿದೆ. ಆಯ್ಕೆ 1 ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕಡಿಮೆ ತಾಪಮಾನ ವಿಜ್ಞಾನವನ್ನ ಯಾವ ಹೆಸರಿನಿಂದ ಕರೀತಾರೆ? ಕ್ರಯೋಜೆನಿಕ್ಸ್ ಅಂತ ಕರೀತಾರೆ. ಇನ್ನು ಈ ಕೆಳಗಿನವುಗಳಲ್ಲಿ ತೈಲದಲ್ಲಿ ಕರಗುವ ವಿಟಮಿನ್ ಯಾವುದು? ವಾಟರ್ ಸಾಲ್ಯುಬಲ್, ಫ್ಯಾಟ್ ಸಾಲ್ಯುಬಲ್ ಅಂತ ಕರಿತೀವಿ. ತೈಲ ಅಂದ್ರೆ ಫ್ಯಾಟ್ ಸಾಲ್ಯುಬಲ್. ವಿಟಮಿನ್ ಎ ಮತ್ತು ವಿಟಮಿನ್ ಡಿ, ವಿಟಮಿನ್ ಕೆ ಇವು ಮೂರು ಒಂದು ಗುಂಪಾಗುತ್ತೆ. ವಿಟಮಿನ್ ಬಿ ಮತ್ತು ವಿಟಮಿನ್ ಸಿ ವಾಟರ್ ಸಾಲ್ಯುಬಲ್, ನೀರಿನಲ್ಲಿ ಕರಗುವಂಥ ವಿಟಮಿನ್ಗಳಾಗಿರ್ತವೆ. ಹಾಗಾಗಿ ಇಲ್ಲಿ 28ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎ, ಡಿ ಮತ್ತು E. Vitamin A, vitamin D, vitamin K ಏನಿದ್ದಾವೆ ಇವು ಫ್ಯಾಟ್ ಸಾಲ್ಯುಬಲ್ ಅಥವಾ ಆಯಿಲ್ನಲ್ಲಿ ಕರಗುವಂಥ ವಿಟಮಿನ್ಗಳಾಗಿರ್ತವೆ.
ಸೊ ಇಲ್ಲಿ ನೀವು ಒಂದಿಷ್ಟು ಮಾಹಿತಿಗಳನ್ನು ಇವಾಗ ನೋಡ್ಕೋಬೋದಾಗಿರ್ತದೆ, ಯಾಕೆಂದರೆ ಪದೇ ಪದೇ ಎಕ್ಸಾಮ್ಸಲ್ಲಿ ಕೇಳ್ತಿರ್ತಾರೆ. ಹಾಗಾಗಿ ವಿಟಮಿನ್ ಎ ರೆಟನಾಲ್ ಅಂತ ಕರಿತೀವಿ, ಇದರ ಸೈಂಟಿಫಿಕ್ ನೇಮು ತುಂಬ ಸಲ ಎಕ್ಸಾಮಲ್ಲಿ ಕೇಳಿದ್ದಾರೆ. ಕ್ಯಾರೆಟ್, ಗ್ರೀನ್ ವೆಜಿಟೇಬಲ್ಸ್ ಇದರ ಸೋರ್ಸ್ ಆಗಿರುತ್ತೆ. ನೈಟ್ ಬ್ಲೈಂಡ್ನೆಸ್, ಇರುಳು ಗುರುಡುತನ ಅಂತ ಏನು ಕರಿತೀವಿ, ಆ ಒಂದು ಕಾಯಿಲೆ ಈ ಒಂದು ವಿಟಮಿನ್ನ ಕೊರತೆ ಉಂಟಾದರೆ ಬರುತ್ತೆ. ವಿಟಮಿನ್ ಬಿ ಅಲ್ಲಿ ಹಲವಾರು ವಿಟಮಿನ್ಗಳು ಬರ್ತವೆ. ಮೇಜರ್ಲಿ ಬಿ ಕಾಂಪ್ಲೆಕ್ಸ್ ಇದರ ನೇಮ್ ಆಗಿರ್ತವೆ. Vitamin B1, B2, B3, B6 ಅನ್ನೋ ವಿಟಮಿನ್ಸ್ಗಳು B12 ತನಕನೂ ಬರುತ್ತೆ. ಅದನ್ನು ನೀವು ಸಪರೇಟಾಗಿ ಓದ್ಕೋಬೇಕಾಗತ್ತೆ. ಅನಿಮಲ್ ಮತ್ತು ಡೈರಿ ಪ್ರಾಡಕ್ಟ್ಸ್ಗಳು ಇದರ ಸೋರ್ಸ್ ಆಗಿರ್ತದೆ. ಬೆಸ್ಟ್ ಸೋರ್ಸ್ ಆಫ್ ಅದನ್ನು ತೆಗೆದುಕೊಳ್ಳುವ ಆಹಾರ ಪದ್ಧತಿಯಲ್ಲಿ ಅನಿಮಲ್ ಮತ್ತು ಡೈರಿ ಪ್ರಾಡಕ್ಟ್ಗಳು, ಹಾಲಿನ ಉತ್ಪನ್ನಗಳು. ಮಸಲ್ ಮತ್ತು ಬಾಡಿ ವೀಕ್ನೆಸ್ ಆಗುತ್ತೆ, ಬೆರಿ ಬೆರಿ ಅಂತ ಕೂಡ ಇದನ್ನು ಕರೀತಾರೆ. ಇನ್ನು ವಿಟಮಿನ್ ಸಿ ಅಸ್ಕಾರ್ಬಿಕ್ ಆಸಿಡ್ ಅಂತ ಕರಿತೀವಿ ಸೈಂಟಿಫಿಕ್ ನೇಮು. ಈ ಒಂದು ವಿಟಮಿನ್ ಕೊರತೆ ಉಂಟಾದರೆ ಸ್ಕರ್ವಿ ಬರುತ್ತೆ. ವಿಟಮಿನ್ ಡಿ ಕ್ಯಾಲ್ಸಿಫೆರಾಲ್ ಅಂತ ಸೈಂಟಿಫಿಕ್ ನೇಮ್. ಫಿಶ್, ಎಗ್ ಇವೆಲ್ಲ ಇದರ ಪ್ರಮುಖವಾದ ಆಹಾರದ ಆಕಾರಗಳಾಗಿವೆ. ರಿಕೆಟ್ಸ್ ಅನ್ನೋ ಕಾಯಿಲೆ ಬರುತ್ತೆ. ವಿಟಮಿನ್ ಇ ಟೋಕೋಫೆರಾಲ್ ಅಂತ ಕರಿತೀವಿ. ಎನಿಮಿಯಾ ರೋಗ ಇದರಿಂದ ಬರುತ್ತೆ. ವಿಟಮಿನ್ ಕೆ ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ಬಹು ಪ್ರಮುಖವಾದಂತಹ ವಿಟಮಿನ್ ಅದಾಗಿದ್ದು, ಆ ಒಂದು ಅದಕ್ಕೆ ಸಂಬಂಧಪಟ್ಟ ರಕ್ತಕ್ಕೆ ಸಂಬಂಧಪಟ್ಟಂತಹ ಡಿಸೀಸ್ಗಳು ಇದರಲ್ಲಿ ಕಂಡುಬರ್ತವೆ. ಇದರಲ್ಲಿ ವಿಟಮಿನ್ ಎ ಮತ್ತು vitamin D, vitamin E, K ಇವೆಲ್ಲ ಫ್ಯಾಟ್ ಸಾಲ್ಯುಬಲ್ ವಿಟಮಿನ್ಗಳಾದರೆ ವಿಟಮಿನ್ ಬಿ ಮತ್ತು ವಿಟಮಿನ್ ಸಿ ವಾಟರ್ ಸಾಲ್ಯುಬಲ್ ವಿಟಮಿನ್ಗಳಾಗಿವೆ. ಸೊ ಮುಂದಿನ ಪ್ರಶ್ನೆ, ನೀತಿ ಆಯೋಗದ ಫುಲ್ ಫಾರ್ಮ್ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ National Institute for Transforming India ಅಂತ ಆಗುತ್ತೆ. ನೆಕ್ಸ್ಟ್, ಈ ಕೆಳಗಿನ ಯಾವ ಜೋಡಿ ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ? ಸೆಬರಗಿರಿ ತಮಿಳುನಾಡು, ಇದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ. ಶರಾವತಿ ಯೋಜನೆ ಕರ್ನಾಟಕ ಸರಿ. ಬಲಿಮೇರ ಯೋಜನೆ ಒಡಿಸ್ಸಾ ಸರಿ. ಕೊಯ್ನಾ ಯೋಜನೆ ಮಹಾರಾಷ್ಟ್ರ ಸರಿ ಇದೆ. ನಂಜನಗೂಡು ಯಾವ ನದಿಯ ದಡದಲ್ಲಿ ಕಂಡುಬರುತ್ತದೆ? ಇದು ಕಪಿಲಾ ನದಿಯ ದಡದಲ್ಲಿ ಕಂಡುಬರುತ್ತೆ. ಇಂಗ್ಲೆಂಡ್ನಿಂದ ಭಾರತಕ್ಕೆ ಅಧಿಕಾರ ವರ್ಗಾಯಿಸಲು ಬಾಲ್ಕನ್ ಯೋಜನೆ ರೂಪಿಸಿದವರು ಮತ್ತು ಸಲಹೆ ಕೊಟ್ಟಂತವ್ರು ಯಾರು ಅಂತ ಮುಂದಿನ ಪ್ರಶ್ನೆ ಆಗಿದೆ. ಸೊ ಮೌಂಟ್ ಬ್ಯಾಟನ್ ಇದಕ್ಕೆ ಸರಿಯಾದ ಉತ್ತರ. ಇದಾದ ಮೇಲೆ ಗಾಳಿಯೊಂದಿಗೆ ಈ ಕೆಳಗಿನ ಯಾವ ಅನಿಲ ಸಂಪರ್ಕಕ್ಕೆ ಬರುವುದರಿಂದ ಮೈನ್ಸ್ಗಳಲ್ಲಿ ಸ್ಫೋಟ ಉಂಟಾಗುತ್ತೆ, ಗಣಿಗಳಲ್ಲಿ ಸ್ಫೋಟ ಉಂಟಾಗುತ್ತೆ ಅಂತ ಮುಂದಿನ ಪ್ರಶ್ನೆ ಇದೆ. ಈಥೇನ್. ಭಾರತ ರತ್ನ ಮತ್ತು ಪದ್ಮ ಪ್ರಶಸ್ತಿಗಳನ್ನು ನೀಡಲು ಅವಕಾಶ ನೀಡಿರುವಂತಹ ಸಂವಿಧಾನದ ವಿಧಿ ಯಾವುದು ಅಂತ ಮುಂದಿನ ಪ್ರಶ್ನೆ, 18ನೇ ವಿಧಿ. ಭಾರತದ ಮೇಲೆ ಬಾಬರನು ಯಾರ ಆಮಂತ್ರಣದ ಮೇರೆಗೆ ಆಕ್ರಮಣ ಮಾಡಿದನು?
ಸೊ ದೌಲತ್ ಖಾನ್ ಲೋಧಿ. ವಿಜಯನಗರದಂತಹ ನಗರವನ್ನ ಕಣ್ಣು ಕಂಡಿಲ್ಲ, ಇದಕ್ಕೆ ಸಮಾನವಾದ ನಗರವು ಜಗತ್ತಿನಲ್ಲಿ ಇದೆ ಎಂಬ ಸಂಗತಿ ಕಿವಿಯೂ ಕೇಳಿಲ್ಲ ಎಂಬ ಹೇಳಿಕೆಯನ್ನ ಕೊಟ್ಟಂತವರು ಅಬ್ದುಲ್ ರಜಾಕ್. ಮೇಲ್ಮೈಯಿಂದ ಮೇಲ್ಮೈಗೆ ಹೋಗುವಾಗ ಕೆಳಗಿನ ಯಾವುದು ಏರಿಕೆ ಕ್ರಮವಾಗಿದೆ? ನೆಕ್ಸ್ಟ್ 38ನೇ ಪ್ರಶ್ನೆ ನೋಡೋಣ. ಇವುಗಳಲ್ಲಿ ಸರಿಯಾಗಿ ಹೊಂದಾಣಿಕೆಯಾಗದಿರುವುದು ಯಾವುದು? ಆಪ್ಷನ್ 1 ಇದಕ್ಕೆ ಸರಿಯಾದಂಥ ಉತ್ತರ. ಒಂದು ಕಂಪನಿ ತಯಾರಿಸಿದ ಸರಕುಗಳನ್ನ ಗುರುತಿಸಲು ಸಹಕರಿಸುವ ಯಾವುದೇ ಶಬ್ದ, ಹೆಸರು ಮತ್ತು ಸಂಕೇತವನ್ನ ನಾವು ಟ್ರೇಡ್ ಮಾರ್ಕ್ ಅಂತ ಕರಿತೀವಿ. ಭಾರತ ಸಂವಿಧಾನದ ಈ ಕೆಳಗಿನ ಯಾವ ತಿದ್ದುಪಡಿಯು ರಾಜ್ಯದ ಮಂತ್ರಿಮಂಡಲದಲ್ಲಿ ಮುಖ್ಯಮಂತ್ರಿಯನ್ನು ಒಳಗೊಂಡಂತೆ ಒಟ್ಟು ಮಂತ್ರಿಗಳ ಸಂಖ್ಯೆಯು ರಾಜ್ಯ ವಿಧಾನಸಭೆಯ ಒಟ್ಟು ಸದಸ್ಯರ 15% ಮೀರಬಾರದು ಅಂತ ಹೇಳುತ್ತೆ. 91ನೇ ವಿಧಿ. ಹಿಂದುಳಿದ ವರ್ಗಗಳ ಅಧ್ಯಯನಕ್ಕಾಗಿ ಹಾವನೂರು ಆಯೋಗವನ್ನು ನೇಮಕ ಮಾಡಿದಂಥವರು ದೇವರಾಜ ಅರಸ್ ಅವರು, ಆಪ್ಷನ್ 1. 42ನೇ ಪ್ರಶ್ನೆ ಹೇಳಿಕೆಗಳಿಗೆ ಸಂಬಂಧಪಟ್ಟಿರೋದು. ಬಹುಮನಿ ಸುಲ್ತಾನ ಒಂದನೇ ಅಹಮದ್ ಶಾನ ರಾಜಧಾನಿಯನ್ನ ಗುಲ್ಬರ್ಗಾದಿಂದ ಬೀದರ್ಗೆ ವರ್ಗಾಯಿಸಿದ ಹೇಳಿಕೆ ಸರಿ. ಒಂದನೇ ಅಹಮದ್ ಶಾ ದೌಲತಾಬಾದ್ನಲ್ಲಿ ನಕ್ಷತ್ರ ವೀಕ್ಷಣಾಲಯವನ್ನು ನಿರ್ಮಾಣ ಮಾಡಿದ ಹೇಳಿಕೆ ತಪ್ಪು. ಹಾಗಾಗಿ 1 ಸರಿ, 2 ತಪ್ಪು. ಈ ಕೆಳಗಿನ ಯಾರು ತಮ್ಮನ್ನು ತಾವು ಲಟ್ಟಲೂರು ಪುರವಾದೀಶ್ವರರು ಅಂತ ಕರೆದುಕೊಂಡಿದ್ದರು? ಸರಿಯಾದ ಉತ್ತರ ರಾಷ್ಟ್ರಕೂಟರು. ಈ ಕೆಳಗಿನವುಗಳಲ್ಲಿ ಯಾವುದು ಇತರೆಗಳಿಗಿಂತ ಶಾಖವನ್ನ ಹೆಚ್ಚು ವೇಗವಾಗಿ ಹೆಚ್ಚಿಸುತ್ತದೆ? ಸರಿಯಾದ ಉತ್ತರ ತಾಮ್ರ. ಬಣ್ಣದ ಮುತಾಪುಗಳಲ್ಲಿ ಕಡುಗೆಂಪು ಬಣ್ಣವನ್ನ ಉಂಟು ಮಾಡುವಂತಹ ಧಾತು ಯಾವುದು? ಸರಿಯಾದ ಉತ್ತರ ಬೇರಿಯಂ. ಮಂಗನ ಬಾಹು ಎನ್ನುವುದು ವೈರಾಣುವಿನಿಂದ ಬರುವ ಒಂದು ರೋಗವಾಗಿದೆ. ಕೀಟನಾಶಕವಾಗಿ ಬಳಸುವ ಸಾವಯವ ಸಂಯುಕ್ತ ಯಾವುದು? ಸರಿಯಾದ ಉತ್ತರ ಆಪ್ಷನ್ 3. ನೆಕ್ಸ್ಟ್ 2024-25 ಏಪ್ರಿಲ್ 1ರಿಂದ ಆರ್ಥಿಕ ವರ್ಷ ಆರಂಭವಾಗಿದೆ. ಇವುಗಳ ಜೊತೆಯಲ್ಲಿರುವ ವೈಯಕ್ತಿಕ ಹಣಕಾಸಿಗೆ ಸಂಬಂಧಪಟ್ಟ ಬದಲಾವಣೆ ಕುರಿತು ಮಾಹಿತಿಗಳನ್ನ ಗಮನಿಸಿ ಅಂತ ಕೊಟ್ಟಿರ್ತಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3, ABCD ಎಲ್ಲ ಸರಿ ಇದೆ. ಗ್ರಾಮ ಪಂಚಾಯಿತಿಗಳಲ್ಲಿ ಪಕ್ಷದ ಆಧಾರ ರಹಿತವಾಗಿ ಚುನಾವಣೆ ನಡೆಸುವುದಕ್ಕೆ ಸಂಬಂಧಿಸಿದ ಪ್ರಕರಣ ಯಾವುದು? ಸರಿಯಾದ ಉತ್ತರ ಆಪ್ಷನ್ 4.
ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಎಷ್ಟು ಸಂಖ್ಯೆಯ ಕನಿಷ್ಠ ಸದಸ್ಯರು ಚುನಾವಣೆಯಲ್ಲಿ ಗೆದ್ದರೆ ಗ್ರಾಮ ಪಂಚಾಯಿತಿಯನ್ನು ಸ್ಥಾಪನೆ ಮಾಡಬಹುದು? ಸಂಖ್ಯೆ 2/3. ಗ್ರಾಮ ಪಂಚಾಯಿತಿಯ ಮತದಾರರ ಪಟ್ಟಿ ಯಾರು ತಯಾರು ಮಾಡ್ತಾರೆ? ಆಪ್ಷನ್ 3 ಸರಿಯಾದ ಉತ್ತರ. ಗ್ರಾಮ ಪಂಚಾಯತ್ ಪ್ರದೇಶದ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟ ಪ್ರಕರಣಗಳನ್ನು ದಾಖಲು ಮಾಡುವಂಥದ್ದು. ಆಪ್ಷನ್ 1 ಸರಿಯಾದ ಉತ್ತರ.